Himachal Pradesh ದಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಇನ್ನು ವರುಣನ ಮಳೆಯ ಅಬ್ಬರಕ್ಕೆ Mandi ಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಕೊಚ್ಚಿ ಹೋಗಿದ್ದಾವೆ ಬಸ್ಸು, ಕಾರುಗಳು. ಇದರ ಜೊತೆಗೆ 20ಕ್ಕೂ ಹೆಚ್ಚು ವಾಹನಗಳು ಕೊಚ್ಚಿ ಹೋಗಿದ್ದು ಜನರು ಪರದಾಡ್ತಾ ಇದ್ದಾರೆ. ನೋಡಿ, ನಿರಂತರವಾಗಿ ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಮಳೆ ಅಬ್ಬರಿಸಿ ಬೊಬ್ಬಿರ್ತಾ ಇದೆ ಅಂತಂದ್ರೆ ಜನರ ಜೀವನವೇ ಹೈರಾಣಾಗಿದೆ. ಇದೀಗ Himachal Pradesh ದಲ್ಲಿ ಮಳೆಯ ಒಂದು ರೌದ್ರಾವತಾರವನ್ನು ತಾಳ್ತಾ ಇದೆ. ವರುಣನ ಅಬ್ಬರಕ್ಕೆ ಸಿಲುಕಿ Mandi ಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಬಸ್ಸು, ಕಾರುಗಳು, ಸಾಕಷ್ಟು ವಾಹನಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾವೆ. ನೋಡಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ ನೀರಿನ ಪೋರ್.
बता तो दिया मैंने, अभी पहले बता दिया। हाँ यार, बहुत नुकसान हो गया। दूसरा नंबर खोल दिया मैंने।
ಎಸ್, ಇದೀಗ Himachal Pradesh ದಲ್ಲಿ ವರುಣಾರ್ಭಟ ಜೋರಾಗಿದ್ದು ಮುಖ್ಯಮಂತ್ರಿಗಳಾದಂತಹ ಪುಷ್ಕರ್ ಧಾಮಿ ಅವರು ಕೂಡ ಘಟನಾ ಸ್ಥಳಕ್ಕೆ ಹೋಗಿದ್ದಾರೆ.
बता तो दिया मैंने, अभी पहले बता दिया। दूसरा नंबर खोल दिया।
ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಯಾವ್ಯಾವ ಪ್ರದೇಶಗಳಲ್ಲಿ ಎಷ್ಟು ಪ್ರಮಾಣದ ಹಾನಿಯಾಗಿದೆ, ಅಲ್ಲಿರ್ತಕ್ಕಂತಹ ಜನರು ಯಾವ ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ, ಇನ್ನು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರತಕ್ಕಂತಹ ಜನರನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಯಾವ ರೀತಿಯಾಗಿ ಪರ್ಯಾಯ ಮಾರ್ಗವಾಗಿ ಅವರನ್ನ ಸ್ಥಳಾಂತರ ಮಾಡಬಹುದು. ಹೀಗಾಗಿ ಕೆಲವೊಂದಿಷ್ಟು ತಮ್ಮದೇ ಆಗಿರ್ತಕ್ಕಂಥ ಒಂದು ಟೀಮ್ಗಳನ್ನು ಕೊಟ್ಟುಕೊಂಡು ಪುಷ್ಕರ್ ಧಾಮಿ ಅವರು ಹಿಮಾಚಲದ Mandi ಪ್ರದೇಶಕ್ಕೆ ಎಂಟ್ರಿಯಾಗಿದ್ದಾರೆ. ಸದ್ಯದ ಮಟ್ಟಿಗೆ ಅಲ್ಲಿ ಏನು ನಡೀತಾ ಇದೆ ಅಂತಕ್ಕಂತಹ ಒಂದು ಸಿಚುವೇಶನ್ ಅನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
बता तो दिया मैंने, अभी पहले बता दिया।
ಮತ್ತೊಂದು ಕಡೆಗೆ NDRF ತಂಡ, SDRF ತಂಡ ತನ್ನ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ.
नुकसान हो गया। दूसरा number खोल दिया।
ಸೊ ಹಾಗಾಗಿ ಪುಷ್ಕರ್ ಧಾಮಿ ಅವರ ಸ್ಥಳಕ್ಕೆ ಆಗಮಿಸಿದ್ದಾರೆ.
Himachal Pradesh ದಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಇನ್ನು ವರುಣನ ಮಳೆಯ ಅಬ್ಬರಕ್ಕೆ ಮಂಡಿಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಕೊಚ್ಚಿ ಹೋಗಿದ್ದಾವೆ ಬಸ್ಸು, ಕಾರುಗಳು. ಇದರ ಜೊತೆಗೆ 20ಕ್ಕೂ ಹೆಚ್ಚು ವಾಹನಗಳು ಕೊಚ್ಚಿ ಹೋಗಿದ್ದು ಜನರು ಪರದಾಡ್ತಾ ಇದ್ದಾರೆ. ನೋಡಿ, ನಿರಂತರವಾಗಿ ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಮಳೆ ಅಬ್ಬರಿಸಿ ಬೊಬ್ಬಿರ್ತಾ ಇದೆ ಅಂತಂದ್ರೆ ಜನರ ಜೀವನವೇ ಹೈರಾಣಾಗಿದೆ. ಇದೀಗ Himachal Pradesh ದಲ್ಲಿ ಮಳೆಯ ಒಂದು ರೌದ್ರಾವತಾರವನ್ನು ತಾಳ್ತಾ ಇದೆ. ವರುಣನ ಅಬ್ಬರಕ್ಕೆ ಸಿಲುಕಿ ಮಂಡಿಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಬಸ್ಸು, ಕಾರುಗಳು, ಸಾಕಷ್ಟು ವಾಹನಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾವೆ. ನೋಡಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ ನೀರಿನ ಪೋರು.
बता तो दिया मैंने, अभी पहले बता दिया। हाँ यार, अरे बहुत नुकसान हो गया। दूसरा नंबर खोल दिया मैंने।
ಎಸ್, ಇದೀಗ Himachal Pradesh ದಲ್ಲಿ ವರುಣಾರ್ಭಟ ಜೋರಾಗಿದ್ದು ಮುಖ್ಯಮಂತ್ರಿಗಳಾದಂತಹ ಪುಷ್ಕರ್ ಧಾಮಿ ಅವರು ಕೂಡ ಘಟನಾ ಸ್ಥಳಕ್ಕೆ ಹೋಗಿದ್ದಾರೆ.
बता तो दिया मैंने, अभी पहले बता दिया। बहुत नुकसान हो गया। दूसरा नंबर खोल दिया।
ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಯಾವ್ಯಾವ ಪ್ರದೇಶಗಳಲ್ಲಿ ಎಷ್ಟು ಪ್ರಮಾಣದ ಹಾನಿಯಾಗಿದೆ, ಅಲ್ಲಿರ್ತಕ್ಕಂತಹ ಜನರು ಯಾವ ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ, ಇನ್ನು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರತಕ್ಕಂತಹ ಜನರನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಯಾವ ರೀತಿಯಾಗಿ ಪರ್ಯಾಯ ಮಾರ್ಗವಾಗಿ ಅವರನ್ನ ಸ್ಥಳಾಂತರ ಮಾಡಬಹುದು. ಹೀಗಾಗಿ ಕೆಲವೊಂದಿಷ್ಟು ತಮ್ಮದೇ ಆಗಿರ್ತಕ್ಕಂಥ ಒಂದು ಟೀಮ್ಗಳನ್ನು ಕೊಟ್ಟುಕೊಂಡು ಪುಷ್ಕರ್ ಧಾಮಿ ಅವರು ಹಿಮಾಚಲದ Mandi ಪ್ರದೇಶಕ್ಕೆ ಎಂಟ್ರಿಯಾಗಿದ್ದಾರೆ. ಸದ್ಯದ ಮಟ್ಟಿಗೆ ಅಲ್ಲಿ ಏನು ನಡೀತಾ ಇದೆ ಅಂತಕ್ಕಂತಹ ಒಂದು ಸಿಚುವೇಶನ್ ಅನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
बता तो दिया मैंने, अभी पहले बता दिया।
ಮತ್ತೊಂದು ಕಡೆಗೆ NDRF ತಂಡ, SDRF ತಂಡ ತನ್ನ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ.
बहुत नुकसान हो गया। दूसरा number खोल दिया।
ಸೊ ಹಾಗಾಗಿ ಪುಷ್ಕರ್ ಧಾಮಿ ಅವರ ಸ್ಥಳಕ್ಕೆ ಆಗಮಿಸಿದ್ದಾರೆ.
Himachal Pradesh ದಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಇನ್ನು ವರುಣನ ಮಳೆಯ ಅಬ್ಬರಕ್ಕೆ ಮಂಡಿಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಕೊಚ್ಚಿ ಹೋಗಿದ್ದಾವೆ ಬಸ್ಸು, ಕಾರುಗಳು. ಇದರ ಜೊತೆಗೆ 20ಕ್ಕೂ ಹೆಚ್ಚು ವಾಹನಗಳು ಕೊಚ್ಚಿ ಹೋಗಿದ್ದು ಜನರು ಪರದಾಡ್ತಾ ಇದ್ದಾರೆ. ನೋಡಿ, ನಿರಂತರವಾಗಿ ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಮಳೆ ಅಬ್ಬರಿಸಿ ಬೊಬ್ಬಿರ್ತಾ ಇದೆ ಅಂತಂದ್ರೆ ಜನರ ಜೀವನವೇ ಹೈರಾಣಾಗಿದೆ. ಇದೀಗ Himachal Pradesh ದಲ್ಲಿ ಮಳೆಯ ಒಂದು ರೌದ್ರಾವತಾರವನ್ನು ತಾಳ್ತಾ ಇದೆ. ವರುಣನ ಅಬ್ಬರಕ್ಕೆ ಸಿಲುಕಿ ಮಂಡಿಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಧರ್ಮಪುರದಲ್ಲಿ ಬಸ್ಸು, ಕಾರುಗಳು, ಸಾಕಷ್ಟು ವಾಹನಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾವೆ. ನೋಡಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ ನೀರಿನ ಪೋರ್.
बता तो दिया मैंने, अभी पहले बता दिया। हाँ यार, बहुत नुकसान हो गया। दूसरा नंबर खोल दिया मैंने।
ಎಸ್, ಇದೀಗ Himachal Pradesh ದಲ್ಲಿ ವರುಣಾರ್ಭಟ ಜೋರಾಗಿದ್ದು ಮುಖ್ಯಮಂತ್ರಿಗಳಾದಂತಹ ಪುಷ್ಕರ್ ಧಾಮಿ ಅವರು ಕೂಡ ಘಟನಾ ಸ್ಥಳಕ್ಕೆ ಹೋಗಿದ್ದಾರೆ.
बता तो दिया मैंने, अभी पहले बता दिया। बहुत नुकसान हो गया। दूसरा नंबर खोल दिया।
ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಯಾವ್ಯಾವ ಪ್ರದೇಶಗಳಲ್ಲಿ ಎಷ್ಟು ಪ್ರಮಾಣದ ಹಾನಿಯಾಗಿದೆ, ಅಲ್ಲಿರ್ತಕ್ಕಂತಹ ಜನರು ಯಾವ ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ, ಇನ್ನು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರತಕ್ಕಂತಹ ಜನರನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಯಾವ ರೀತಿಯಾಗಿ ಪರ್ಯಾಯ ಮಾರ್ಗವಾಗಿ ಅವರನ್ನ ಸ್ಥಳಾಂತರ ಮಾಡಬಹುದು. ಹೀಗಾಗಿ ಕೆಲವೊಂದಿಷ್ಟು ತಮ್ಮದೇ ಆಗಿರ್ತಕ್ಕಂಥ ಒಂದು ಟೀಮ್ಗಳನ್ನು ಕೊಟ್ಟುಕೊಂಡು ಪುಷ್ಕರ್ ಧಾಮಿ ಅವರು ಹಿಮಾಚಲದ Mandi ಪ್ರದೇಶಕ್ಕೆ ಎಂಟ್ರಿಯಾಗಿದ್ದಾರೆ. ಸದ್ಯದ ಮಟ್ಟಿಗೆ ಅಲ್ಲಿ ಏನು ನಡೀತಾ ಇದೆ ಅಂತಕ್ಕಂತಹ ಒಂದು ಸಿಚುವೇಶನ್ ಅನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
बता तो दिया मैंने, अभी पहले बता दिया।
ಮತ್ತೊಂದು ಕಡೆಗೆ NDRF ತಂಡ, SDRF ತಂಡ ತನ್ನ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ.
बहुत नुकसान हो गया। दूसरा number खोल दिया।
ಸೊ ಹಾಗಾಗಿ ಪುಷ್ಕರ್ ಧಾಮಿ ಅವರ ಸ್ಥಳಕ್ಕೆ ಆಗಮಿಸಿದ್ದಾರೆ.